ಸಮಸ್ತ ವೀಕ್ಷಕರಿಗೆ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 1000 ಸ್ಕ್ವೇರ್ ಫೀಟ್ ಏರಿಯಾ ಏನಾದರೂ ನಿಮ್ಮ ಸ್ಲ್ಯಾಬ್ ಇದ್ದರೆ ಅದಕ್ಕೆ ತಗುಲುವಂತಹ ವೆಚ್ಚ ಮತ್ತು ಯಾವ್ಯಾವ ಮಟೀರಿಯಲ್ ಎಷ್ಟೆಷ್ಟು ಕ್ವಾಂಟಿಟಿ ಬೇಕನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಜಸ್ಟ್ ನಿಮ್ಮ ಏರಿಯಾ ಏನು 1000 ಸ್ಕ್ವೇರ್ ಫೀಟ್ ಇದೆಯೋ, 1500 ಸ್ಕ್ವೇರ್ ಫೀಟ್ ಇದೆಯೋ, ಕೇವಲ ಅದೇ ಒಂದು ಇದರ ಮೇಲೆ ನೀವು ಮಟೀರಿಯಲ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿರ್ತಕ್ಕಂಥ ಕ್ಯಾಲ್ಕುಲೇಷನ್ನ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮದು ಏನು ಏರಿಯಾ ಇದೆ, ಎಷ್ಟು ಸ್ಕ್ವೇರ್ ಫೀಟ್ ಏರಿಯಾ ಇದೆ, ಅದನ್ನು ನೀವು ವಾಲ್ಯೂಮ್ನ ಫೈಂಡ್ ಔಟ್ ಮಾಡ್ಕೋಬೇಕು. ಅದು ಹೇಗೆ ಮಾಡ್ಕೋಬೇಕಂದ್ರೆ, ಮೊದಲನೇದಾಗಿ ನಿಮ್ಮ ಸ್ಲ್ಯಾಬ್ನ ಥಿಕ್ನೆಸ್. ಈಗ ನಾರ್ಮಲ್ಲಾಗಿ ರೆಸಿಡೆನ್ಷಿಯಲ್ ಬಿಲ್ಡಿಂಗಿಗೆ ನಾವು 5 ಇಂಚ್ ಸ್ಲ್ಯಾಬ್ನ ಹಾಕ್ತೀವಿ. ಸೊ ಅದನ್ನು ಫಸ್ಟ್ ಫೀಟ್ನಲ್ಲಿ ಕನ್ವರ್ಟ್ ಮಾಡಿದಾಗ 0.44 ಫೀಟ್ ಬರುತ್ತೆ. ಅದೇ ರೀತಿ ವಾಲ್ಯೂಮ್ ಫೈಂಡ್ ಔಟ್ ಮಾಡಲಿಕ್ಕೆ ನೀವು ಏನು ಏರಿಯಾ ಆಫ್ ಸ್ಲ್ಯಾಬ್ ಇದೆ ಅದಕ್ಕೆ ನೀವು 0.44 ಮಲ್ಟಿಪ್ಲೈ ಮಾಡಿದರೆ ಒಂದು ಕ್ಯೂಬಿಕ್ ಫೀಟ್ ಬರುತ್ತೆ. ಆ ಒಂದು ಕ್ಯೂಬಿಕ್ ಫೀಟ್ಗೆ ನೀವು ಡಿವೈಡೆಡ್ ಬೈ 35.31 ಏನು ಕನ್ವರ್ಸೇಷನ್ ಫ್ಯಾಕ್ಟರ್ ಇದೆ ಅದನ್ನು ಮಾಡಿದಾಗ ನಿಮಗೆ ಅಪ್ರಾಕ್ಸಿಮೇಟಾಗಿ ಒಂದು ವಾಲ್ಯೂಮ್ ಬರುತ್ತೆ. ಆವಾಗ ನೀವು ನಿಮ್ಮ ಏರಿಯಾನ ನೀವು ಮೀಟರ್ ಕ್ಯೂಬಲ್ಲಿ ಕನ್ವರ್ಟ್ ಮಾಡ್ದಂಗೆ ಆಗುತ್ತೆ. ನೀವು ಯಾವುದೇ ಬಿಲ್ಡಿಂಗ್ನ ಏರಿಯಾ ಫೈಂಡ್ ಮಾಡುವಾಗ ನೀವು ಮೊದಲು ವಾಲ್ಯೂಮ್ನ ಫೈಂಡ್ ಔಟ್ ಮಾಡಿಬಿಟ್ರೆ ಈ ಒಂದು ವಾಲ್ಯೂಮ್ ಬಂದಿರತಕ್ಕಂಥ ವಾಲ್ಯೂಮ್ನ ಬೇಸಿಸ್ ಮೇಲೆ ನೀವು ನಿಮ್ಮ ಮನೆಗೆ ಎಷ್ಟು ಸಿಮೆಂಟ್ ಬೇಕು, ಎಷ್ಟು ಸ್ಯಾಂಡು, ಎಷ್ಟು ಅಗ್ರಿಗೇಟು ಏನು ಬೇಕಲ್ಲ ಕ್ಲಿಯರಾಗಿ ನೀವು ಕ್ಯಾಲ್ಕುಲೇಷನ್ನ ಮಾಡ್ಬೋದು. ಈಗ ನಿಮಗೆ ನಾವೇನು ಇಂಜಿನಿಯರ್ಸ್ ಯೂಸ್ ಮಾಡ್ತೇವಲ್ಲ ಆ ಒಂದು ಟ್ರಿಕ್ನ ಹೇಳ್ಕೊಡ್ತೀನಿ. ಅದೇನೆಂದರೆ, ನೀವೇನು ಬಂದಿರುತ್ತಲ್ಲ ಎಮ್ ಕ್ಯೂಬ್ ಒಂದು ವಾಲ್ಯೂಮ್ ಬಂದಿರುತ್ತಲ್ಲ, ಆ ಒಂದು ವಾಲ್ಯೂಮ್ಗೆ ನೀವು ಸಿಮೆಂಟ್ ಕ್ಯಾಲ್ಕುಲೇಟ್ ಮಾಡುವಾಗ ಮಲ್ಟಿಪ್ಲೈ ಬೈ 8 ಮಾಡಿದರೆ ನಿಮಗೆ ಎಷ್ಟು ಬ್ಯಾಗ್ ಬೇಕನ್ನೋದು ಸಿಮೆಂಟ್ ಗೊತ್ತಾಗುತ್ತೆ. ಅದೇ ರೀತಿ ಅದೇ ವಾಲ್ಯೂಮ್ಗೆ ನೀವು 900ರಿಂದ ಮಲ್ಟಿಪ್ಲೈ ಮಾಡಿದಾಗ ನಿಮಗೆ ಎಷ್ಟು ಸ್ಯಾಂಡ್ ಬೇಕನ್ನೋದು ಗೊತ್ತಾಗುತ್ತೆ. ಅದೇ ರೀತಿ ನೀವು 1200ರಿಂದ ಮಲ್ಟಿಪ್ಲೈ ಮಾಡಿದಾಗ ನಿಮಗೆ ಎಷ್ಟು ಕ್ವಾಂಟಿಟಿ ಕಡಿ ಬೇಕನ್ನೋದು ಕೂಡ ಗೊತ್ತಾಗುತ್ತೆ. ಈಗ ಸ್ಟೀಲ್ನು ಕೂಡ ಈ ಒಂದು ತಮ್ ರೂಲಿಂದ ನೀವು ಫೈಂಡ್ ಔಟ್ ಮಾಡ್ಬೋದಾಗಿರುತ್ತೆ. ಸ್ಟೀಲ್ ಬೇಕಾದರೆ ನೀವು ಏನು ವಾಲ್ಯೂಮ್ ಬಂದಿರುತ್ತಲ್ಲ ಆ ವಾಲ್ಯೂಮ್ಗೆ ಮಲ್ಟಿಪ್ಲೈ ಬೈ 90 kg, ಇದು ಚೇಂಜ್ ಆಗ್ಬೋದು ಸೈಟ್ ಟು ಸೈಟು.
ಆಮೇಲೆ ರಿಕ್ವೈರ್ಮೆಂಟ್ ಮೇಲೆ ನಾವು ಜನರಲಾಗಿ ಕನ್ಸಿಡರ್ ಮಾಡೋದೇನೆಂದರೆ, ನೀವು ಮ್ಯಾಟಿಂಗಿಗೆ 10 mm ಸ್ಟೀಲು ಮತ್ತು 8 mm ಸ್ಟೀಲ್ ಯೂಸ್ ಮಾಡಿದ್ದೀವಿ. ಮತ್ತು ಬೀಮ್ ಎಲ್ಲೆಲ್ಲಿ ಬಂದಿದ್ದಾವೋ ಆ ಒಂದು ಬೀಮ್ ಬಂದಿರತಕ್ಕಂಥ ಜಾಗದಲ್ಲಿ 12 mm ಬಾರ್ಸ್ನ ಯೂಸ್ ಮಾಡಿದ್ದೀವಿ. ಆ ಒಂದು ಬೇಸಿಸ್ ಮೇಲೆ ಈ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದೀವಿ. ಈಗ ನೀವು 90ನ ಮಲ್ಟಿಪ್ಲೈ ಮಾಡಿದರೆ ಒಂದು ವಾಲ್ಯೂಮ್ ಒಂದು ಕ್ವಾಂಟಿಟಿ ಬರುತ್ತೆ. ಆ ಒಂದು ಕ್ವಾಂಟಿಟಿ ನಿಮ್ಮದು ಎಷ್ಟು kg steel ಅನ್ನೋದನ್ನು ಹೇಳುತ್ತೆ. ಇವಾಗ ನಮ್ಮ ತಮ್ ರೂಲ್ ಪ್ರಕಾರ ಹೋಗೋದಾದರೆ ನಾವು ಮಲ್ಟಿಪ್ಲೈ ಬೈ 8 ಮಾಡಿದಾಗ ನಮಗೆ ಸಿಮೆಂಟ್ ಬಂದಿರೋದು 104 ಬ್ಯಾಗ್ ಸಿಮೆಂಟ್ ಬೇಕು. ಅದೇ ರೀತಿ ಸ್ಯಾಂಡ್ ಕ್ಯಾಲ್ಕುಲೇಟ್ ಮಾಡುವಾಗ ಮಲ್ಟಿಪ್ಲೈ ಬೈ 900 ಮಾಡಿದಾಗ 11,700 kg ಬಂದಿದೆ. ಇವಾಗ ಮಟೀರಿಯಲ್ ನಮಗೆ ಸೈಟಿಗೆ ಬರುವಾಗ ಟ್ಯಾಕ್ಟರ್ ಲೆಕ್ಕದಲ್ಲಿ ಬರುತ್ತೆ ಅಥವಾ ಟ್ರಕ್ ಲೆಕ್ಕದಲ್ಲಿ ಬರುತ್ತೆ. ಇದು ಸಣ್ಣ ಕ್ವಾಂಟಿಟಿ ಇರೋದ್ರಿಂದ ನಾನು ಟ್ಯಾಕ್ಟರ್ ಲೆಕ್ಕದಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀನಿ. ಒಂದು ಟ್ಯಾಕ್ಟರ್ ನಮಗೆ ಏನಿಲ್ಲ ಅಂದರೂ ಆಗಿ 4 ಬ್ರಾಸ್ ಇರ್ತಕ್ಕಂಥ ಮಟೀರಿಯಲ್ನ ಕ್ಯಾರಿ ಮಾಡುತ್ತೆ. ಸೊ ನಾವು ಬಂದಿರತಕ್ಕಂಥ ಕ್ವಾಂಟಿಟಿನ ಡಿವೈಡೆಡ್ ಬೈ 4 ಮಾಡೋದ್ರಿಂದ ನಮ್ಗೆ ಅಪ್ರಾಕ್ಸಿಮೇಟಾಗಿ 3 ಟ್ಯಾಕ್ಟರ್ನಷ್ಟು ಸ್ಯಾಂಡ್ ಬೇಕಾಗುತ್ತೆ. ಇವಾಗ ಒಂದು ಟ್ಯಾಕ್ಟರ್ ಸ್ಯಾಂಡ್ ಬೆಲೆ 7,000 ನಡೀತಾ ಇದೆ ರಿವರ್ ಸ್ಯಾಂಡು. ಅದರ ಅಮೌಂಟ್ ಬಂದುಬಿಟ್ಟು 21,000 ರೂಪಾಯಿ ಆಗುತ್ತೆ. ಅದೇ ರೀತಿ ಅಗ್ರಿಗೇಟ್ ನೋಡೋದಾದರೆ 15,600 kg ಅಷ್ಟು ಕಡಿಬೇಕು. ಸೊ ಡಿವೈಡೆಡ್ ಬೈ 4 ಮಾಡೋದ್ರಿಂದ ನಮಗೆ ಅಪ್ರಾಕ್ಸಿಮೇಟ್ಲಿ 4 ಟ್ಯಾಕ್ಟರ್ನಷ್ಟು ಅಗ್ರಿಗೇಟ್ ಬೇಕಾಗೈತಿ. ಇವಾಗ ಪ್ರೆಸೆಂಟ್ಲಿ ಅಗ್ರಿಗೇಟ್ ರೇಟು 4,200 ರೂಪಾಯಿ ಪ್ರತಿ ಟ್ಯಾಕ್ಟರ್ಗೆ ನಡೀತಾ ಇದೆ. ಸೊ ಅದರ ಅಮೌಂಟ್ ಬಂದುಬಿಟ್ಟು 16,800 ರೂಪಾಯಿ ಆಗಿದೆ. ಅದೇ ರೀತಿ ಸ್ಟೀಲ್ನ ನೋಡೋದಾದರೆ 1170 kg ಅಷ್ಟು ಸ್ಟೀಲ್ ಬೇಕು. ಸೊ ಎವರೇಜಾಗಿ ನಾವು ಖರೀದಿ ಮಾಡ್ತಕ್ಕಂಥ ಸ್ಟೀಲ್ನ ಬೆಲೆ ಬಂದುಬಿಟ್ಟು 72 ರೂಪಾಯಿ ಪ್ರತಿ kg ಇದೆ. ಸೊ ಅದರ ಅಮೌಂಟ್ ಬಂದುಬಿಟ್ಟು 84,240 ರೂಪಾಯಿ ಆಗಿದೆ. ಬೆಂಡಿಂಗ್ ವೈರ್ ಇವಾಗ ಅಪ್ರಾಕ್ಸಿಮೇಟಾಗಿ 1,000 ಸ್ಕ್ವೇರ್ ಫೀಟ್ನಲ್ಲಿ ಇರ್ತಕ್ಕಂಥ ಏರಿಯಾ ಸ್ಲ್ಯಾಬ್ಗೆ ನಮಗೆ 15 kg ಅಷ್ಟು ಬೆಂಡಿಂಗ್ ವೈರ್ ಬೇಕಾಗ್ತದೆ. ಸೊ 15 kg bending wire rate ಬಂದುಬಿಟ್ಟು 80 ರೂಪಾಯಿ ಪ್ರತಿ kg ನಡೀತಾ ಇದೆ. ಸೊ 1,200 ರೂಪಾಯಿ ನಿಮಗೆ ಬೆಂಡಿಂಗ್ ವೈರ್ನ ರೇಟ್ ಆಗುತ್ತೆ. ಎಲೆಕ್ಟ್ರಿಕಲ್ ಐಟಮ್ಸ್ ಅಂದರೆ ಕಂಡ್ಯೂಟ್ ಪೈಪ್ಸ್ ಆಗಿರ್ಬೋದು, ಬೆಂಡ್ಸು, ಜಂಕ್ಷನ್ ಬಾಕ್ಸಸ್ಸು, ಅದೇ ರೀತಿ ನಿಮ್ಮದು ಫ್ಯಾನಿಗೆ ಹಾಕಲಿಕ್ಕೆ ಅದರದ್ದು ಬಾಕ್ಸು, ಫ್ಯಾನ್ ಬಾಕ್ಸು, ಇವನ್ನೆಲ್ಲ ಕನ್ಸಿಡರ್ ಮಾಡಿದಾಗ ಅಪ್ರಾಕ್ಸಿಮೇಟಾಗಿ ನಮಗೆ 8,500ರಿಂದ 9,000 ಅಷ್ಟು ಎಲೆಕ್ಟ್ರಿಕಲ್ ಐಟಮ್ಸ್ ಬೇಕಾಗುತ್ತೆ.
ಅದೇ ರೀತಿ ವಾಟರ್ ಪ್ರೂಫಿಂಗ್ ಲಿಕ್ವಿಡ್ ಕೂಡ ನಾವು ಕಂಪಲ್ಸರಿಯಾಗಿ ಹಾಕಲೇಬೇಕು. ಸೊ ಎವರೇಜ್ಲಿ 1 kg, sorry, 1 cement ಬ್ಯಾಗಿಗೆ 200 mlನಷ್ಟು ನೀವು ವಾಟರ್ ಪ್ರೂಫಿಂಗ್ ಲಿಕ್ವಿಡ್ನ ಹಾಕಬೇಕಾಗತ್ತೆ. ಅದೇ ರೀತಿ ನಮ್ಮದು 104 ಬ್ಯಾಗ್ ಇರೋದ್ರಿಂದ ನಮಗೆ ಅಪ್ರಾಕ್ಸಿಮೇಟ್ಲಿ 20 ಲೀಟರ್ನಷ್ಟು ವಾಟರ್ ಪ್ರೂಫಿಂಗ್ ಲಿಕ್ವಿಡ್ ಬೇಕಾಗುತ್ತೆ. ಅದರ ರೇಟ್ ಬಂದುಬಿಟ್ಟು 2600 ರೂಪಾಯಿ ಆಗಿದೆ. ಅದೇ ರೀತಿ ಕಾಂಕ್ರೀಟ್ ಮಷಿನ್ ರೆಂಟ್. ಇವಾಗ ನೀವು ಕಾಂಕ್ರೀಟ್ ಮಷಿನ್ ಮ್ಯಾನ್ಯುವಲ್ ಮಿಕ್ಸಿಂಗ್ ಮಾಡ್ಲಿಕ್ಕಂತೂ ಆಗೋದಿಲ್ಲ, ನೀವು ಮಷಿನನ್ನು ತರಿಸ್ಬೇಕಾಗತ್ತೆ. ಈ ಒಂದು ಮಷಿನ್ ತರಿಸಿದಾಗ ನಿಮ್ಮ ಅಗ್ರಿಮೆಂಟ್ ಪ್ರಕಾರ ನೀವು ಇದರ ರೆಂಟನ್ನು ಕೊಡಬೇಕಾಗತ್ತೆ. ನಮ್ಮಲ್ಲಿ ಜನರಲಾಗಿ ಏನಾಗುತ್ತೆ ಅಂತಂದರೆ, ಕಾಂಕ್ರೀಟ್ ಮಷಿನ್ ಬಂದವಾಗ ಅದರ ರೆಂಟ್ ಅಷ್ಟೇ ನಾವು ಕೊಡಬೇಕಾಗತ್ತೆ ಓನರ್ ಸೈಡು. ಉಳ್ಕಿದ್ದ ಅದ್ರ ಜೊತೆ ಬಂದಿರತಕ್ಕಂಥ ಲೇಬರ್ಸ್ ಆಗಿರ್ಬೋದು ಮತ್ತು ಎಕ್ಸೆಸ್ ಅಮೌಂಟ್ನ ಗೌಂಡಿ ಮೇಸ್ತ್ರಿ ಏನಿರ್ತಾನಲ್ಲ ಅವನು ಕೊಡ್ತಾನೆ. ಯಾಕಂದರೆ ನೀವು ಮನೆಯನ್ನು ಅವನಿಗೆ ವರ್ಕ್ ಮಾಡ್ಲಿಕ್ಕೆ ಕೊಡುವಾಗ ಈ ಒಂದು ಅಗ್ರಿಮೆಂಟ್ನ ಮಾಡ್ಕೊಂಡಿರ್ತೀರ. ಅದರಲ್ಲಿ ಏನಿರುತ್ತೆ ಅಂತಂದರೆ, ಮಷಿನ್ ಯಾವಾಗ ಯಾವಾಗ ಬರುತ್ತೆ, ಮಷಿನ್ ಚಾರ್ಜಸ್ ಅಷ್ಟೇ ನಮಗೆ ಸಂಬಂಧ ಇರುತ್ತೆ. ಮತ್ತು ಅದಕ್ಕೆ ತಕ್ಕನಂಗೆ ಲೇಬರ್ಸ್ ಆಗಿರ್ಬೋದು, ಅದರ ಮೇಲ್ಗಡೆ ಸಾಫ್ ಮಾಡ್ಲಿಕ್ಕೆ ಲೇಬರ್ಸ್ ಆಗಿರ್ಬೋದು, ಅದೆಲ್ಲ ಲೇಬರ್ಸು ಮೇಸ್ತ್ರಿಗೆ ಸಂಬಂಧ ಇರೋದ್ರಿಂದ ನಾವು ಜಸ್ಟ್ ಇಲ್ಲಿ 4500 ರೂಪಾಯಿ ಕಾಂಕ್ರೀಟ್ ಮಷಿನ್ ಏನು ಮಷಿನ್ ಇದೆ ಅದರ ರೆಂಟನ್ನು ಕೊಡ್ತಾಯಿದ್ದೀವಿ. ಅದೇ ರೀತಿ ನಮಗೆ ಹೆಚ್ಚು ಕಮ್ಮಿ 2 ಬಾಕ್ಸ್ ಕವರಿಂಗ್ ಬ್ಲಾಕ್ ಬೇಕಾಗುತ್ತೆ. ನೀವು ಸ್ಲ್ಯಾಬ್ಗೆ 25 mm ಕವರ್ನ ಕಂಪಲ್ಸರಿಯಾಗಿ ಕೊಡಲೇಬೇಕಾಗತ್ತೆ. ಇದರ ಒಂದು ಬಾಕ್ಸ್ ರೇಟ್ ಬಂದುಬಿಟ್ಟು 150ರಿಂದ 170 ರೂಪಾಯಿ ಇದೆ. ನಾ ಎವರೇಜಾಗಿ 150 ರೂಪಾಯಿ ಕನ್ಸಿಡರ್ ಮಾಡಿದ್ರಿಂದ ಇಲ್ಲಿ 300 ರೂಪಾಯಿ ನಮಗೆ ಕವರ್ ಬ್ಲಾಕಿಗೆ ಹೋಗಿದೆ. ಇದನ್ನೆಲ್ಲ ಪ್ಲಸ್ ಮಾಡಿದರೆ ನಮಗೆ ಒಂದು ಅಮೌಂಟ್ ಬರುತ್ತೆ. ಅದು 1,76,580 ರೂಪಾಯಿ ಬಂದಿದೆ. ಈ ಒಂದು ಅಮೌಂಟು ನಿಮಗೆ 1000 ಸ್ಕ್ವೇರ್ ಫೀಟ್ನಲ್ಲಿ ಇರ್ತಕ್ಕಂಥ ಸ್ಲ್ಯಾಬ್ಗೆ ಕಾಸ್ಟ್ ಮಾಡಲಿಕ್ಕೆ ಖರ್ಚಾಗುವಂಥ ಅಮೌಂಟ್ ಆಗಿದೆ. ಅಮೌಂಟಿಗೆ ನೀವು ಲಮ್ಸಮ್ಮಾಗಿ 2,000ರಿಂದ 3,000 ರೂಪಾಯಿ ನೀವು ಆ್ಯಡ್ ಮಾಡ್ಬೋದು. ಅದೆದಕ್ಕಂತಂದರೆ ನೀವು ಅಲ್ಲಿ ಬಂದಿರತಕ್ಕಂಥ ಲೇಬರ್ಸಿಗೆ ನೀವು ಊಟದ ಖರ್ಚು ನೋಡ್ಕೋಬೇಕಾಗಿರುತ್ತೆ ಮತ್ತು ಅವು ಇವು ಸಣ್ಣ ಪುಟ್ಟ ಖರ್ಚು ಇದ್ದೇ ಇರುತ್ತೆ. ಸೊ ಇದನ್ನು ನಾನು 1,80,000 ಫೈನಲ್ ಮಾಡ್ತಾಯಿದ್ದೀನಿ. ಇವಾಗ 1,000 ಸ್ಕ್ವೇರ್ ಫೀಟ್ಗೆ 1,80,000 ರೂಪಾಯಿ ಖರ್ಚಾಗ್ತಾಯಿದೆ ಅಂತಂದರೆ ಪರ್ ಸ್ಕ್ವೇರ್ ಫೀಟ್ಗೆ ನಮಗೆ 180 ರೂಪಾಯಿ ಬಿದ್ದಂಗಾಗಿದೆ. ಇವಾಗ ನೀವು ಹೇಳ್ಬೋದು, ನಿಮ್ಮ ಮನೆ ಕೆಲವೊಂದು ಬಾರಿ 1500 ಸ್ಕ್ವೇರ್ ಫೀಟ್ ಆಗಿರ್ಬೋದು, 1200 ಸ್ಕ್ವೇರ್ ಫೀಟ್ ಆಗಿರ್ಬೋದು, ಅಥವಾ 2000 ಸ್ಕ್ವೇರ್ ಫೀಟೇ ಆಗಿರ್ಬೋದು. ಆ ಒಂದು ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ, ನಮಗೆ ಪರ್ ಸ್ಕ್ವೇರ್ ಫೀಟ್ ರೇಟ್ ಎಷ್ಟಾಗುತ್ತೆ ಅಂತ ನಮಗೆ ಗೊತ್ತಾಗಿದೆ. ಸೊ ನಿಮ್ಮದು 2000 ಸ್ಕ್ವೇರ್ ಫೀಟ್ ಮನೆ ಇದೆ ಅಂತಂದರೆ ನೀವು ಇಂಟು 180 ಮಾಡೋದ್ರಿಂದ ನಿಮಗೆ 3,60,000 ರೂಪಾಯಿ ಏನು ಅಮೌಂಟ್ ಇದೆ, ಇಷ್ಟು ಅಮೌಂಟು ನಿಮಗೆ ಬೇಕಾಗುತ್ತೆ ಅನ್ನೋದನ್ನು ನೀವೇ ಮನೆಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಇವಾಗ ರೇಟ್ನ ನೀವು 180 ರೂಪಾಯಿ ಅಂತ ಕನ್ಸಿಡರ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿಬಿಡ್ಬೋದು. ಆದರೆ ಕ್ವಾಂಟಿಟಿ ತರಿಸುವಾಗ ಕನ್ಫ್ಯೂಸ್ ಆಗ್ತೀರ. ಸೊ ಆ ಟೈಮ್ನಲ್ಲಿ ಏನು ಮಾಡಿರಿ ಅಂತಂದರೆ, ನಾ ಮೊದಲೇ ಹೇಳಿದ ಹಾಗೆ ಮೊದಲು ನೀವು ಎಷ್ಟು ಸ್ಕ್ವೇರ್ ಫೀಟ್ ಇದೆಯಲ್ಲ ಅದರದ್ದು ವಾಲ್ಯೂಮ್ ತಕ್ಕೊಂಡು ಒಂದು ಎಮ್ ಕ್ಯೂಬ್ನಲ್ಲಿ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ. ಬಂದಿರತಕ್ಕಂಥ ಎಮ್ ಕ್ಯೂಬ್ ವ್ಯಾಲ್ಯೂವಿಂದ ನೀವು ಸಿಮೆಂಟ್, ಸ್ಯಾಂಡ್ ಮತ್ತು ಅಗ್ರಿಗೇಟ್ನ ಈಸಿಯಾಗಿ ಫೈಂಡ್ ಔಟ್ ಮಾಡಿಕೊಂಡು ನಿಮ್ಮ ಸೈಟ್ಗೆ ಮಟೀರಿಯಲ್ನ ತರಿಸ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಟೀರಿಯಲ್ಲು ಕೂಡ ಎಲ್ಲೂ ಲಾಸ್ ಆಗೋದಿಲ್ಲ ಮತ್ತು ನೀವೇನಾದರೂ ಯಾರಿಗಾದರೂ ಗುತ್ತಿಗೆ ರೂಪದಲ್ಲಿ ಈ ಒಂದು ಕೆಲಸನ ವಹಿಸ್ತಾ ಇದ್ದರೂ ಕೂಡ ನಿಮಗೆ ಲಂಸಮಾಗಿ ಒಂದು ಅಮೌಂಟ್ ಗೊತ್ತಾಗುತ್ತೆ, ಇಷ್ಟು ಅಮೌಂಟು ನಮ್ಮದು ಮ್ಯಾಕ್ಸಿಮಮ್ ಖರ್ಚಾಗುತ್ತೆ ಅನ್ನೋದು. ಇದಿಷ್ಟು ಈ ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.